ಎಲ್ರಿಗೂ ನಮಸ್ಕಾರ ಡಾಕ್ಟರ್ ರಾಜ್ಕುಮಾರ್ ಅವರ ಗ್ರ್ಯಾಂಡ್ ಸನ್ಗೆ ಕನ್ನಡಿಗರು ಗ್ರ್ಯಾಂಡಾಗಿ ವೆಲ್ಕಮ್ ಮಾಡಿದ್ದಾರೆ ವೆಲ್ಕಮ್ ಟು ದ ಇಂಡಸ್ಟ್ರಿ ಯಾಕೆಂತಂದರೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಡೆಬ್ಯೂ ಆ್ಯಕ್ಟರ್ಗೆ ಇಷ್ಟು ವೆಲ್ ಇಷ್ಟು ದೊಡ್ಡ ವೆಲ್ಕಮ್ನ ನಾನಂತೂ ನೋಡಿರಲಿಲ್ಲ ನೋಡಿದ್ದೆ ಅದು ಅದು ದೊಡ್ಡ ಇದೆ ನೋಡಿದ್ದೆ ಒಂದು ಶಿವಣ್ಣ ಆಗಿರ್ಬೋದು ರಗಣ್ಣ ಆಗಿರ್ಬೋದು ಆ್ಯಂಡ್ ನಮ್ಮೆಲ್ಲರ ಪ್ರೀತಿಯ ಅಪ್ಪ ಎಲ್ರಿಗೂ ಗ್ರ್ಯಾಂಡ್ ವೆಲ್ಕಮ್ ಕೊಟ್ಟಿದ್ರು ಆದರೆ ಗುರು ಅದಕ್ಕಿಂತ ಒಂದು ಎಳೆ ಮೀರೆ ನಮ್ಮ ಕನ್ನಡಿಗರು ವೆಲ್ಕಮ್ ಮಾಡಿದ್ದಾರೆ ಅದು ನೋಡಿ ನನಗೆ ನನಗಂತೂ ವೈಯಕ್ತಿಕವಾಗಿ ತುಂಬಾ ಸಂತೋಷ ಆಯಿತು ಯಾಕೆಂದ್ರೆ ನನಗೆ ನಿಮ್ಮೆಲ್ಲರೂ ಗೊತ್ತಿರೋ ಹಾಗೆ ದೊಡ್ಡ ಮನೆ ಬಗ್ಗೆ ನನಗೆ ವಿಶೇಷವಾದ ಅಭಿಮಾನ ಭಕ್ತಿ ಯಾವಾಗಲೂ ಕೂಡ ಸೊ ಆ ಒಂದು ಖುಷಿಗೆ ನನಗೆ ಹೇಳ್ಕೊಳ್ಳೋಕ್ಕೆ ಆಗಲಿ ಅಷ್ಟು ಸಂತೋಷ ಆಯಿತು ಯಾಕೆಂದರೆ ಮಾರ್ಚ್ ಏಪ್ರಿಲ್ ಅಲ್ಲಿ ನೀವೆಲ್ಲ ನೋಡಿರೋ ಹಾಗೆ ಬರೀ ದೊಡ್ಡ ಮನೆದೇ ಚಿ ಚಿತ್ರಗಳು ಬರ್ತಾ ಇತ್ತು ಶಿವಾನಂದ ಕಾಟಕ ದಮನಕ್ಕೆ ಬಂತು ಚೆನ್ನಾಗಿ ಹೋಗ್ತು ಅದಾದಮೇಲೆ ಜಾಕಿರಿ ಆಯಿತು ಅದೇ ತಿಂಗಳು ಅದು ಕೂಡ ತುಂಬ ಚೆನ್ನಾಗಿ ಹೋಗ್ತಾ ಇತ್ತು ಅದಾದಮೇಲೆ ನಮ್ಮ ವಿನಯ್ ರಾಜ್ಕುಮಾರದು ಒಂದು ಸರಳ ಪ್ರೇಮಕತೆ ಅದು ಜನ ಒಳ್ಳೆ ಮಾತು ಹೇಳಿದ್ರು ಅದು ಆ ಸಿನಿಮಾ ಬಗ್ಗೆ ಆಮೇಲೆ ಬಂದಿದ್ದೆ ಗುಡುಗು ಸಿಡಿಲು ಅಬ್ಬರದೊಂದಿಗೆ ನಮ್ಮ ಯುವ ರಾಜ್ಕುಮಾರ್ ಸೊ ತುಂಬ ಖುಷಿ ಆಯಿತು ಅಂಥ ಒಂದು ಸಿನಿಮಾದಲ್ಲಿ ನಾನು ನನಗೆ ಆ್ಯಕ್ಚುಲಿ ಸಂತೋಷ ಹೇಳಿದೆ ಒಬ್ಬ ಸಂತೋಷ ಹೇಳಿದ್ರು ನನಗೆ ಅಣ್ಣ ಎಲ್ಲೂ ಜಾಗ ಆಗಲಿಲ್ಲ ಎಲ್ಲೂ ಫಿಟ್ ಮಾಡೋಕ್ಕಾಗ್ತಿರಲಿಲ್ಲ ಆದರೂ ನಮ್ಮ ಜೊತೆ ಇರಬೇಕು ಅಂತಂದ್ಬಿಟ್ಟು ನಿಮ್ಮೊಂದು ಕ್ಯಾರೆಕ್ಟರ್ನ ಫಿಕ್ಸ್ ಮಾಡಿ ನಾವು ಮಾಡಿಸಿದ್ವಿ ಅಂತ ಪರವಾಗಿಲ್ಲ ಗೆದ್ದಂಥ ಸಿನಿಮಾದಲ್ಲಿ ನಾನು ಇದ್ದೀನಲ್ಲ ಅನ್ನೋದೇ ನನಗೆ ಖುಷಿ ಜೊತೆಗೆ ನಮ್ಮ ಯುವರಾಜ್ ಕುಮಾರ್ ಅವರ ಮೊದಲನೇ ಸಿನಿಮಾದಲ್ಲಿ ನಾ ಇದ್ದೀನಲ್ಲ ಅನ್ನೋ ಒಂದು ಖುಷಿ ಜೊತೆಗೆ ಸಂತೋಷ್ ಎಲ್ಲ ಸಿನಿಮಾದಲ್ಲಿ ನಾ ಇರ್ತೀನಲ್ಲ ಅನ್ನೋದು ಒಂದು ಖುಷಿ ಅಂಡ್ ಹೊಂಬಳೆ ಸಿನಿಮಾದಲ್ಲಿ ನಾ ಇರ್ತೀನೋದೇ ಖುಷಿ ಸೊ ಪಾತ್ರ ಸಣ್ಣದಾದ್ರೇನೋ ಚಿಕ್ಕದಾದ್ರೇನೋ ರಾಗಣ್ಣ ಪ್ರೀಮಿಯರ್ ಶೋಲಿ ನೋಡಾದ್ಮೇಲೆ ನನಗೊಂದು ಮಾತು ಹೇಳಿದ್ರು ರವಿ ಸಣ್ಣದೋ ಪುಟ್ಟದೋ ನೀವು ಹಿಂಗೆ ಬಂದು ಹೋದ್ರೆ ಮನಸ್ಸಲ್ಲಿ ಉಳ್ಕೋಬಿಟ್ಟಿರಲ್ಲ ಅದಕ್ಕಿಂತ ಸಂತೋಷ ಇನ್ನೊಂದಿಲ್ಲ ಮಾತಿಗೆ ತುಂಬಾ ಖುಷಿ ನಮ್ಮ ಮೇಲೆ ನಮ್ಮ ಮೇಲೆ ಅಷ್ಟೊಂದು ಪ್ರೀತಿ ಇಟ್ಟು ಹೇಳೋ ಮಾತಿಗೆ ಜೊತೆಗೆ ಈಗ ಮೂರನೇ ವಾರಕ್ಕೆ ಕಾಲಿಟ್ಟಿದೆ ನಮ್ಮ ಶಿವ ಚಿತ್ರ ಈಗಲೂ ಕೂಡ ಫ್ಯಾಮಿಲಿ ಆಡಿಯನ್ಸ್ ಅದರಲ್ಲೂ ನಮ್ಮ ಸಂತೋಷ ಹೇಳಿದಂಗೆ ಈ ಎಕ್ಸಾಮ್ ಭರಾಟೆ ಒಳಗೆ ಎಲೆಕ್ಷನ್ ಭರಾಟೆಯಲ್ಲಿ ಮಕ್ಳು ರಿಸಲ್ಟ್ ಏನಾಗಿತ್ತು ಅಂತ ಅದಕ್ಕಿಂತಲೂ ಇರುವಂತಹ ಫ್ಯಾಮಿಲಿಯವ್ರಿಗೆ ಸಿನಿಮಾ ನೋಡೋಕ್ಕೆ ಬರೋದು ಹೇಗೆ ಅನ್ನೋದು ಎಲ್ಲರಿಗೂ ಕ್ವೆಶನ್ ಮಾರ್ಕ್ ಇತ್ತು ಆದರೂ ಕೂಡ ಅದು ಯಾವುದನ್ನು ಲೆಕ್ಕಿಸದೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಚಿತ್ರಮಂದಿರಗಳಿಗೆ ಬಂದು ಎಲ್ಲ ಕಡೆ ಹೌಸ್ಫುಲ್ಲಾಗಿ ಈ ಒಂದು ಚಿತ್ರವನ್ನು ಕನ್ನಡಿಗರು ಗೆಲ್ಲಿಸ್ಕೊಟ್ರು ಯಾಕೆಂದರೆ ಇಡೀ ಕನ್ನಡರಿಗೆ ಕನ್ನಡಿಗರಿಗೆ ನಾನು ನೋಡಿದಂಗೆ ಆ ಒಂದು ದೊಡ್ಡ ಮನೆ ಮೇಲೆ ಇರುವಂಥ ಅಭಿಮಾನ ಪ್ರೀತಿ ಆ ಪ್ರೀತಿ ಇವತ್ತಿಗೂ ಇದೆ ಇನ್ಯಾವತ್ತಿಗೂ ಇದ್ದೇ ಇರುತ್ತೆ ಒಂದಕ್ಕೂ ಇದ್ದೇ ಇರುತ್ತೆ ಯಾಕೆಂದರೆ ಒಂದೇ ಸಿನಿಮಾದಲ್ಲಿ ನಮ್ಮ ಯುವರಾಜ್ ಕುಮಾರ್ ಅವರು ಯಾವ ಮಟ್ಟಕ್ಕೆ ಏರಬಹುದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ ಸೊ ಡೌಟೇ ಇಲ್ಲ ಎಲ್ಲರಿಗೂ ತುಂಬ ಜನ ನಾನು ಡೌಟಲ್ಲಿ ಕೆಲವರು ನೋಡ್ತಾ ಇದ್ದಾಗ ಏನು ಮಾಡಿರ್ಬೋದು ಹೇಗೆ ಮಾಡಿರ್ಬೋದು ಯಾಕೆಂದರೆ ದೊಡ್ಡ ಕುಟುಂಬ ದೊಡ್ಡ ನಟರಗಳ ಕುಟುಂಬ ಆ ಕುಟುಂಬದಿಂದ ಮೂರನೇ ಕುಡಿ ಬಂದಾಗ ಆ ಕುಡಿಗೆ ಎಷ್ಟು ರೆಸ್ಪಾನ್ಸಿಬಿಲಿಟಿ ಇರಬಹುದು ಸಿನಿಮಾ ರಂಗ ಒಳಗಡೆ ಬಂದಾಗ ಚೆನ್ನಾಗಿ ಮಾಡಿರ್ತಾರೆ ಯಾಕೆಂದರೆ ಅಣ್ಣವರ ಹೆಸರನ್ನು ಇಟ್ಕೊಂಡು ಸುಮ್ಮನೆ ಸಿನಿಮಾಗೆ ಬಂದರೆ ನಡೆದು ಬರುತ್ತೆ ಅನ್ನೋದೆಲ್ಲ ಜನ ಅಷ್ಟು ಚೆನ್ನಾಗಿ ಯೋಚನೆ ಮಾಡಲ್ಲ ಏನು ಅವರ ಹೆಸರಿದೆ ಬರ್ತಾರೆ ಸಕ್ಸಸ್ ಆಗಿಬಿಡ್ತಾರೆ ಅಂತ ಇಲ್ಲ ಆದರೆ ಇದು ಇವ ಅದನ್ನು ತಪ್ಪು ಮಾಡಿದ್ರು ಅದನ್ನು ತಪ್ಪು ಇಲ್ಲ ಆಗಲ್ಲ ಒಂದು ಸಿನಿಮಾಗೆ ಒಳಗಡೆ ಬರಬೇಕು ಅಂತಂದರೆ ಒಬ್ಬ ನಟ ಯಾವ್ಯಾವ ರೀತಿ ತಯಾರಾಗಿ ಒಳಗಡೆ ಬರಬೇಕು ದೊಡ್ಡ ಮನೆ ಕುಟುಂಬದಿಂದ ಬಂದೀನಿ ಓಕೆ ಅದ್ರ ಹೆಸರಿದೆ ಓಕೆ ಆದರೆ ಪ್ರತಿಭೆ ತೋರಿಸ್ಬೇಕಲ್ಲ ಪ್ರತಿಭೆ ಇಲ್ಲ ಅಂತಂದರೆ ಅನ್ನೋರೇ ಹೇಳಿದ್ದಾರೆ ಈ ಮಾತನ್ನು ಅವ್ರಿಗೆ ಅವರೇ ಹೇಳ್ಕೊಡ್ತಾರೆ ಸಿನಿಮಾದಲ್ಲಿ ನಾನು ಚೆನ್ನಾಗಿ ಮಾಡಲಿಲ್ಲ ಅಂದರೆ ಯಾರು ಇಲ್ಲ ಗೀಜ ಕುಮಾರೋ ಇಲ್ಲ ಅಂತ ಒಂದು ಪತ್ರಿಕೆಯಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅದನ್ನು ಅನ್ನೋರೇ ಹೇಳಿರೋ ಮಾತು ಅವ್ರನ್ನ ಅವರೇ ಅವರು ಅಂತಿಲ್ಲ ಚೆನ್ನಾಗಿರಬೇಕು ಚೆನ್ನಾಗಿ ಮಾಡಬೇಕು ಜನರ ಮನಸ್ಸನ್ನ ಗೆಲ್ಲಬೇಕು ಆವಾಗಲೇ ನಾವು ಗೆಲ್ಲೋದು ಅಂತ ಸೊ ಅವರೇ ಹೇಳಿರುವಾಗ ಈ ಕುಡಿ ಮೇಲೆ ತುಂಬ ಜವಾಬ್ದಾರಿ ಇತ್ತು ಅದನ್ನು ಸುಳ್ಳು ಮಾಡಿದ್ದಾರೆ ಅಷ್ಟು ಚೆನ್ನಾಗಿ ಟ್ರೈನಿಂಗ್ ತೊಗೊಂಡು ಒಂದೊಂದು ಶಾರ್ಟಲ್ಲೂ ಕೂಡ ಎಕ್ಸ್ಪ್ರೆಷನ್ ಆಗಲಿ ಮಾತಾಗಲಿ ನಡೆಯಾಗಲಿ ನುಡಿಯಾಗಲಿ ಎಲ್ಲವೂ ಕೂಡ ಪರ್ಫೆಕ್ಟಾಗಿತ್ತು ಅದನ್ನು ಚೆನ್ನಾಗಿ ರೂಪಿಸಿದಂಥ ನಮ್ಮ ಶಿಕ್ಷಿ ಜಕಣಾಚಾರ್ಯೆ ಸಂತೋಷ ಅನಂದರಾಮು ಸೊ ಇವರು ಜಕಣಾಚಾರ್ಯ ಅಂತಲೇ ಹೇಳಬೇಕು ಸೊ ಅಷ್ಟು ಚೆನ್ನಾಗಿ ಅದ್ಭುತವಾಗಿ ನಮ್ಮ ಜೀವನನ್ನು ಪ್ರೆಸೆಂಟ್ ಮಾಡಿದ್ದಾರೆ ಹೊಂಬಾಳೆಯವ್ರಿಗೂ ಕೂಡ ಒಂದು ಧನ್ಯವಾದಗಳನ್ನ ನನ್ನ ವೈಯಕ್ತಿಕವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಒಬ್ಬ ಹೊಸ ನಟನನ್ನು ಈ ರೀತಿ ಪ್ರೆಸೆಂಟ್ ಮಾಡೋದು ದೊಡ್ಡ ಮಟ್ಟದ ಜವಾಬ್ದಾರಿ ಅದು ಸಂತೋಷಕ್ಕಾಗಿರ್ಬೋದು ಅಥವಾ ಹೊಂಬಾಳೆ ಸಂಸ್ಥೆಗಾಗಿರ್ಬೋದು ಸ್ವಲ್ಪ ಹೆಚ್ಚು ಕಮ್ಮಿಯಾದರೂ ಏನೇನೋ ಆಗ್ಬಿಡ್ತಿತ್ತು ಆದರೆ ಅದೆಲ್ಲವನ್ನು ಮೀರಿ ನಿಲ್ತು ಜನ ಸಿನಿಮಾ ಥಿಯೇಟ್ರ್ ಒಳಗಡೆ ಹೋಗಿ ಬಂದಂಥ ಪಬ್ಲಿಕ್ ರಿವ್ಯೂ ಬೇರೆ ರಿವ್ಯೂ ಬಿಟ್ಬಿಡಿ ಪಬ್ಲಿಕ್ ರಿವ್ಯೂ ನೋಡ್ತಾ ಇದ್ದೆ ಎಲ್ಲರೂ ಹೇಳ್ತಿದ್ದದೆ ನಾವು ನಿರೀಕ್ಷೆ ಏನೋ ನಿರೀಕ್ಷೆಗಳನ್ನು ಒಳಗಡೆ ಹೋದ್ವಿ ಹೊರಗಡೆ ಬಂದಾಗ ನಮ್ಗೆ ಆದ ಆನಂದನೇ ಬೇರೆ ಯಾಕೆಂದ್ರೆ ನಮ್ಮ ನಿರೀಕ್ಷೆಗೂ ಮೀರಿ ಯುವರಾಜ್ ಕುಮಾರ್ ಅವರು ಆ್ಯಕ್ಟಿಂಗ್ ಮಾಡಿದ್ದಾರೆ ಆ ಸ್ಥಾನವನ್ನು ಉಳಿಸ್ಕೊಟ್ಟಿದ್ದಾರೆ ಆ ಒಂದು ರೆಸ್ಪಾನ್ಸಿಬಿಲಿಟಿಯನ್ನು ಗೆದ್ದಿದ್ದಾರೆ ಅಂತ ಸೊ ಇದಕ್ಕಿಂತ ಇನ್ನೇನು ಹೇಳಿ ಸೊ ಹಾಗಾಗಿ ನಮ್ಮ ಕನ್ನಡ ಚಿತ್ರರಂಗೊಬ್ಬ ಫುಲ್ ಪ್ಯಾಕ್ ಹೀರೋ ಕಂಪ್ಲೀಟ್ ಕಂಪ್ಲೀಟ್ ಹೀರೋ ಬಂದಿದ್ದಾರೆ ಸೊ ನಿಮ್ಮೆಲ್ಲರ ಆಶೀರ್ವಾದ ಈ ಈ ಕುಡಿ ಮೇಲಿರಲಿ ಮುಂದೆ ಬೆಳೆಸುವ ಜವಾಬ್ದಾರಿ ನಿಮ್ಮದಾಗಿರುತ್ತೆ ಸೊ ಈ ಒಂದು ಚಿತ್ರದಲ್ಲಿ ನಾನು ಪಾತ್ರ ಮಾಡೋದಕ್ಕೆ ನನಗೂ ಕೂಡ ಸಂತೋಷ ಆಗಿದೆ ಥ್ಯಾಂಕ್ ಯು ಸಂತೋಷ್ ಥ್ಯಾಂಕ್ ಯು ನಮ್ಮ ಹೊಂಬಾಳೆ ಸಂಸ್ಥೆ ಹಾಗೂ ನನ್ನ ಎಲ್ಲ ನಟರಿಗೂ ಕೂಡ ಧನ್ಯವಾದಗಳು ಹೇಳ್ತೀನಿ ಮತ್ತೊಮ್ಮೆ ಮಗದೊಮ್ಮೆ ಆಗಾಗ ಸದಾ ಕಾಲ ಸಂತೋಷ್ ಜೊತೆ ಹಾಗೂ ನಮ್ಮ ಯುವರಾಜ್ ಕುಮಾರ್ ಅವ್ರ ಜೊತೆ ಪಾತ್ರ ಮಾಡೋದಕ್ಕೆ ನಾನು ಆಸೆ ಪಡ್ತೀನಿ ಥ್ಯಾಂಕ್ ಯು ಎಲ್ಲರಿಗೂ